ಹಾಯ್ ಎಲ್ಲರಿಗೂ ನಮಸ್ಕಾರ. ಜಾತಕ ಪ್ರಿಡಿಕ್ಷನ್ ಬಗ್ಗೆ ಇರುವಂಥ ಒಂದು ಚಾನಲ್ ಇದು Kannada Astro edit YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಇವತ್ತಿನ ಒಂದು ಟಾಪಿಕ್ ಏನಪ್ಪ ಅಂತ ಹೇಳಿದ್ರೆ, ನಿಮ್ಮ ಜಾತಕದಲ್ಲಿ 10ನೇ ಮನೆಯಲ್ಲಿರುವಂಥ ಒಂದು ಗ್ರಹಗಳ ಪ್ರಕಾರ ನಿಮ್ಮ ಒಂದು ವೃತ್ತಿ ಜೀವನ, ನಿಮ್ಮ ಒಂದು ವೃತ್ತಿ ಯಾವ ಥರ ಇದು ಇರುತ್ತೆ ಅಂತ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಸಾಮಾನ್ಯವಾಗಿ ನಾವು ಹಿಂದಿನ ವಿಡಿಯೋದಲ್ಲಿ ಕೆರಿಯರ್ ಸಂಬಂಧಿತ, ನಿಮ್ಮ ಒಂದು ಕೆರಿಯರ್ ಸಂಬಂಧಿತ, ವೃತ್ತಿ ಸಂಬಂಧಿತ ವಿಡಿಯೋದ ಬಗ್ಗೆ ಕೆಲವು ವಿಡಿಯೋ ಇದು ಹಾಕಿದ್ದೇನೆ. ಬಟ್ ಈ ಇದರಲ್ಲಿ 10ನೇ ಮನೆಯಲ್ಲಿರುವಂಥ ಒಂದು ಪರ್ಟಿಕ್ಯುಲರ್ ಗ್ರಹ ಪ್ರಕಾರ ನಿಮ್ಮ ಒಂದು ವೃತ್ತಿ ಯಾವ ಥರ ಸೂಟ್ ಆಗುತ್ತೆ ಅಂತ ಈ ವಿಡಿಯೋದಲ್ಲಿ ಚೆಕ್ ಮಾಡ್ತಾ ಹೋಗೋಣ. ಸಾಮಾನ್ಯವಾಗಿ 10ನೇ ಮನೆ ಅಂತ ಹೇಳಿದ್ರೆ ನಿಮ್ಮ ಒಂದು Carrier, ನಿಮ್ಮ ಒಂದು Carrier life ಅಂತ ಹೇಳ್ಬೋದು 10ನೇ ಮನೆ. ಈ 10ನೇ ಮನೆಯಲ್ಲಿರುವಂಥ ಅಧಿಪತಿ ಮೂಲಕ ಕೂಡ ನೀವು ನೋಡ್ಬೋದು. ಬಟ್ ಈ ವಿಡಿಯೋದಲ್ಲಿ 10ನೇ ಮನೆಯಲ್ಲಿರುವಂಥ ಒಂದು ಗ್ರಹಗಳ ಪ್ರಕಾರ ಇಲ್ಲಿ ಉದಾಹರಣೆಗೆ ನಾವು ಇದನ್ನು ಲಗ್ನ ಅಂತ ತಿಳ್ಕೊಳ್ಳೋಣ. ಇದು ಲಗ್ನ ಅಂದರೆ ಧನು ಲಗ್ನ ಆಗತ್ತೆ ಇದು. ಇದನ್ನು ಲಗ್ನ ಅಂತ ತಿಳ್ಕೊಳ್ಳೋಣ ಎಕ್ಸಾಂಪಲ್ಗೆ. ಇಲ್ಲಿಂದ 10ನೇ ಮನೆ ಲಗ್ನ ಅಂತ ಹೇಳಿದ್ರೆ 1ನೇ ಮನೆ, 1ನೇ ಮನೆಯಿಂದ 10ನೇ ಮನೆ ಅಂತ ಹೇಳಿದ್ರೆ 1 2 3 4 5 6 7 8 9 10. ಇದು 10ನೇ ಮನೆ ಯಾವುದಾಗ್ತದೆ? ಕನ್ಯೆ ಆಗತ್ತೆ. ಧನು ಲಗ್ನಕ್ಕೆ 10ನೇ ಮನೆ ಕನ್ಯೆ ಆಗತ್ತೆ. ನೀವು ಬೇರೆ ಬೇರೆ ಲಗ್ನಕ್ಕೆ ಯಾವುದ್ಯಾವುದು 10ನೇ ಮನೆ ಬರ್ತಾ ಅಂತ ನೀವು ಒಂದು ಚೆಕ್ ಮಾಡ್ಕೊಳ್ಬೋದು. ಇಲ್ಲೀಗ 10ನೇ ಮನೆಯಲ್ಲಿರುವಂಥ ಒಂದು ಪರ್ಟಿಕ್ಯುಲರ್ ಗ್ರಹದ ಪ್ರಕಾರ ನಿಮ್ಮ ವೃತ್ತಿ ಜೀವನ ಒಂದು ಫುಡ್ ಆಗುತ್ತೆ. ಅದು ಯಾವ ಥರ ಅಂತ ಹೇಳಿದ್ರೆ, ಇಲ್ಲಿ 10ನೇ ಮನೆಯಲ್ಲಿ ಏನಾದರೂ ರವಿಗ್ರಹ ಇದ್ದರೆ, ಸೂರ್ಯ ಇದ್ದರೆ ನೀವು ಗೌರ್ಮೆಂಟ್ ಜಾಬಲ್ಲಿ ಕೆಲಸ ಮಾಡ್ಬೋದು. 100ಕ್ಕೆ ಒಂದು 90% ನೀವು ಗೌರ್ಮೆಂಟ್ ಫೀಲ್ಡಲ್ಲಿ ಕೆಲಸ ಮಾಡುವಂಥ ಚಾನ್ಸ್ ಇರ್ತದೆ ಸರ್ಕಾರಿ ಕ್ಷೇತ್ರದಲ್ಲಿ. ಇಲ್ಲ ಅಂತ ಹೇಳಿದ್ರೆ, ಸರ್ಕಾರಿ ಕ್ಷೇತ್ರ ಇಲ್ಲ ಅಂತ ಹೇಳಿದ್ರೆ ಈ ಒಂದು ನಾಯಕತ್ವ ಬಯಸುವಂಥ ಉದ್ಯೋಗ, ಆಮೇಲೆ ರಾಜಕೀಯ ಫೀಲ್ಡ್, ರಾಜಕೀಯ ಪೊಲಿಟಿಕಲ್ ಇದರಲ್ಲೂ ಕೂಡ ನೀವು ಒಂದು ಸೇವೆ ಮಾಡುವಂಥ ಒಂದು ಚಾನ್ಸ್ ಇರ್ತದೆ. 10ನೇ ಮನೆಯಲ್ಲಿರುವಂಥ ಒಂದು ಗ್ರಹ ಅಥವಾ ರವಿಯಾದ ಕಾರಣ ಇಲ್ಲಿ ರವಿ ಇದ್ದರೆ ನಿಮಗೆ ಒಂದು ಆ ವೃತ್ತಿಯಲ್ಲಿ ತುಂಬ ಒಂದು ಹೆಸರು ಕೂಡ ಇರ್ತದೆ. ತುಂಬ ಒಂದು ನೀವು ಮಾಡುವಂಥ ಕೆಲಸದಲ್ಲಿ ಅಲ್ಲಿ ಒಂದು ನಿಮಗೆ ತುಂಬ ಒಂದು ಹೆಸರು ಕೂಡ ಬರ್ತದೆ ರವಿ ಇದ್ದರೆ, ಸರ್ಕಾರಿ ಫೀಲ್ಡ್ ಮತ್ತು ರಾಜಕೀಯ ಫೀಲ್ಡ್. ನೆಕ್ಸ್ಟ್ ಬರೋದು ಚಂದ್ರ. 10ನೇ ಮನೆಯಲ್ಲಿ ಏನಾದರೂ ಚಂದ್ರಗ್ರಹ ಇದ್ದರೆ ನಿಮಗೆ ಕೇರಿಂಗ್ ಮಾಡುವಂಥ ಒಂದು ಉದ್ಯೋಗ, ಅಂದರೆ ನರ್ಸಿಂಗ್ ಆಗ್ಬೋದು, ನರ್ಸ್ ಆಗ್ಬೋದು, ಆಮೇಲೆ ಬೇರೆಯವ್ರನ್ನ ಕೇರ್ ಟೇಕರ್ ಆಗ್ಬೋದು, ಆಮೇಲೆ ಹೋಟೆಲ್ ಫೀಲ್ಡಲ್ಲಿ ಕೆಲಸ ಮಾಡ್ಬೋದು ಚಂದ್ರ ಇದ್ದರೆ 10ನೇ ಮನೆಯಲ್ಲಿ. ಟ್ರಾವೆಲ್ ಸಂಬಂಧಿತ ಒಂದು ಕೆಲಸ ಮಾಡ್ಬೋದು 10ನೇ ಮನೆಯಲ್ಲಿ ಚಂದ್ರ ಇದ್ದರೆ. ಆಮೇಲೆ ಡಾಕ್ಟ್ರ್, ವೈದ್ಯಕೀಯ ಕ್ಷೇತ್ರದಲ್ಲೂ ಕೂಡ ಕೆಲಸ ಮಾಡ್ಬೋದು ಚಂದ್ರ ಇದ್ದರೆ. ಚಂದ್ರ ಇದ್ದರೆ ಸರ್ಕಾರಿ ಫೀಲ್ಡಲ್ಲಿ ಕೂಡ ಕೆಲಸ ಮಾಡುವಂಥ ಸಾಧ್ಯತೆ ಇರ್ತದೆ 10ನೇ ಮನೆಯಲ್ಲಿ ಚಂದ್ರ ಇದ್ದರೆ. ಆಮೇಲೆ ಡಾಕ್ಟ್ರ್ ಆಗ್ಬೋದು, ನರ್ಸಿಂಗ್ ಆಗ್ಬೋದು, ನೀರಿಗೆ ಸಂಬಂಧಪಟ್ಟಂಥ ಒಂದು ಕೆಲಸ, ಶಿಪ್ಪಿಂಗ್ ಆಗ್ಬೋದು, ಶಿಪ್ಪಿಂಗ್ ಫೀಲ್ಡಲ್ಲಿ ಕೆಲಸ ಮಾಡ್ಬೋದು. ಆಮೇಲೆ ಫಾರಿನಲ್ಲಿ ದೂರದಲ್ಲಿ ಕೆಲಸ ಮಾಡ್ಬೋದು, ನರ್ಸ್ ಆಗ್ಬೋದು, ವೈದ್ಯಕೀಯ ಕ್ಷೇತ್ರದಲ್ಲಿ ಕೂಡ ಕೆಲಸ ಮಾಡುವಂಥ ಚಾನ್ಸ್ ಇರ್ತದೆ ಚಂದ್ರ ಇದ್ದರೆ.
ಮತ್ತು ಈ ಟ್ರಾವೆಲ್ಲು, ಟೂರಿಸಮ್ ಇದರಲ್ಲಿ ಕೂಡ ಕೆಲಸ ಮಾಡ್ಬೋದು. ಇಲ್ಲಿ 10ನೇ ಮನೆಯಲ್ಲಿ ಚಂದ್ರ ಇದ್ದರೆ ನೀವು ದೂರ ದೂರ ಸ್ಥಳಗಳಿಗೆ ಹೋಗಬೇಕಾಗ್ಬೋದು. ನೀವು ಏನಾದರೂ ಕೆಲಸ ಮಾಡುವಂಥ ಒಂದು ಸ್ಥಳ ರಿಲೇಟೆಡ್ ನೀವು ದೂರ ದೂರ ಸಂಚಾರ ಮಾಡಬೇಕಾಗಿ ಬರ್ಬೋದು ಚಂದ್ರ ಇದ್ದರೆ. ನೆಕ್ಸ್ಟ್ ಇಲ್ಲಿ ಏನಾದರೂ ಮಂಗಳ ಇದ್ದರೆ, 10ನೇ ಮನೇಲಿ ಏನಾದರೂ ಮಂಗಳ ಇದ್ದರೆ ನೀವು ಪೊಲೀಸ್ ಆಗ್ಬೋದು, ಆಮೇಲೆ ಡಾಕ್ಟ್ರ್ ಆಗ್ಬೋದು, ಸರ್ಜನ್ ಆಗ್ಬೋದು, ಪೊಲೀಸ್ ಮಿಲಿಟರಿ ಆಗ್ಬೋದು, ಮಿಲಿಟರಿಯಲ್ಲಿ ಕೆಲಸ ಮಾಡ್ಬೋದು 10ನೇ ಮನೇಲಿ ಮಂಗಳ ಇದ್ದರೆ. ಆಮೇಲೆ ಸ್ಪೋರ್ಟ್ಸ್ ಮ್ಯಾನ್ ಆಗ್ಬೋದು, ಕ್ರೀಡಾ ಕ್ಷೇತ್ರದಲ್ಲಿ Carrier ಮಾಡ್ಬೋದು, ಕ್ರಿಕೆಟರ್ ಆಗ್ಬೋದು, ವಾಲಿಬಾಲ್ ಪ್ಲೇಯರ್ ಆಗ್ಬೋದು, ಖೋ ಖೋ ಪ್ಲೇಯರ್ ಆಗ್ಬೋದು ಮಂಗಳ ಇದ್ದರೆ. ಸರ್ಜನ್ ಕೂಡ ಆಗ್ಬೋದು. ಆಮೇಲೆ ಮೆಡಿಕಲ್ ಸ್ಟೋರು ಇಡ್ಬೋದು, ಮೆಡಿಕಲ್ ಸ್ಟೋರಿಗೆ ಸಂಬಂಧಪಟ್ಟಂಥ ಒಂದು ಕೆಲಸ ಮಾಡುವಂಥ ಸಾಧ್ಯತೆ ಇರ್ತದೆ. 10ನೇ ಮನೇಲಿ ಮಂಗಳ ಇದ್ದರೆ ಮೋಜಣಿದಾರ ಆಗ್ಬೋದು, ಅಂದರೆ ಸರ್ವೇಯರ್ ಆಗ್ಬೋದು. ಸರ್ವೇಯರ್ ಆಗಬೇಕಾದ್ರೆ 10ನೇ ಮನೇಲಿ ಮಂಗಳ ಇರಬೇಕು, ಸರ್ವೇಯರ್ ಕೂಡ ಆಗುವಂಥ ಚಾನ್ಸ್ ಇರ್ತದೆ. ಆಮೇಲೆ ಇಂಜಿನಿಯರಿಂಗ್ ಕೂಡ ಆಗ್ಬೋದು ಮಂಗಳ ಇದ್ದರೆ. ಟೆಕ್ನಾಲಜಿ ಫೀಲ್ಡಲ್ಲಿ, ಆಟೋಮೊಬೈಲ್ ಫೀಲ್ಡಲ್ಲಿ ಕೂಡ ಕೆಲಸ ಮಾಡ್ಬೋದು 10ನೇ ಮನೇಲಿ ಮಂಗಳ ಇದ್ದರೆ. ಆಮೇಲೆ ಇದು 10ನೇ ಮನೇಲಿ ಅಂತ ತಿಳ್ಕೊಳ್ಳೋಣ, 10ನೇ ಮನೆ ಅಂತ ತಿಳ್ಕೊಳ್ಳೋಣ. 10ನೇ ಮನೇಲಿ ನೆಕ್ಸ್ಟ್ ಬರೋದು ಬುಧ ಗ್ರಹ ಇದ್ದರೆ, ಇದು ಲಗ್ನ ಅಂತ ಇದ್ದರೆ ಇದು 10ನೇ ಮನೆ ಆಗುತ್ತೆ. 10ನೇ ಮನೇಲಿ ಬುಧ ಗ್ರಹ ಇದ್ದರೆ ಟೀಚಿಂಗ್ ಫೀಲ್ಡಲ್ಲಿ ಕೆಲಸ ಮಾಡ್ಬೋದು ನೀವು, ಟೀಚಿಂಗ್ ಫೀಲ್ಡಲ್ಲಿ ಕೆಲಸ ಮಾಡ್ಬೋದು. ಆಮೇಲೆ ಕಂಪ್ಯೂಟರ್ ರಿಲೇಟೆಡ್ ವರ್ಕ್ ಮಾಡ್ಬೋದು 10ನೇ ಮನೆಯಲ್ಲಿ ಬುಧ ಇದ್ದರೆ. ಜ್ಯೋತಿಷ್ಯ ಸಂಬಂಧಪಟ್ಟಂಥ ಕೆಲಸ ಮಾಡ್ಬೋದು. ಆಮೇಲೆ ಬೇರೆ ಬೇರೆ ವಿಷಯ ಕಲಿಬೋದು, ನೀವು ಕೆಲಸ ಮಾಡ್ತಾನೆ ಬೇರೆ ಬೇರೆ ವಿಷಯ ಕಲಿಯುವಂಥ ಚಾನ್ಸ್ ಇರ್ತದೆ. ಕೆಲಸ ಮಾಡೋ ಸ್ಥಳದಲ್ಲಿ ತುಂಬ ಒಂದು ತಮಾಷೆ ಮೋಜವಾಗಿರ್ತೀರಿ 10ನೇ ಮನೇಲಿ ಬುಧ ಇದ್ದರೆ. ಮತ್ತು 10ನೇ ಮನೇಲಿ ಬುಧ ಇದ್ದರೆ ನೀವು ಕೆಲಸ ಮಾಡುವಂಥ ಪರಿಸರದಲ್ಲಿ ಡ್ಯೂಯಲ್ ಮೈಂಡ್, ಅಂದರೆ ಆ ಕಡೆ ಈ ಕಡೆ ತಂದಾಕೋರು ಇರ್ಬೋದು, ಅಥವಾ ನೀವು ಕೂಡ ಆ ಕಡೆ ಈ ಕಡೆ ತಂದಾಕುವಂಥ ಕೆಲಸ ಮಾಡ್ಬೋದು. ಬ್ಯಾಂಕಿಂಗ್ ಕ್ಷೇತ್ರದಲ್ಲಿ ಕೆಲಸ ಮಾಡೋ ಬುಧ ಇದ್ದರೆ ಸೊಸೈಟಿ, ಸಂಘ, ಸಂಸ್ಥೆ ಈ ಥರ ಕೆಲವು ಕೆಲಸ ಮಾಡುವಂಥ ಚಾನ್ಸ್ ಇರ್ತದೆ ಬುಧ ಇದ್ದರೆ. ಆಮೇಲೆ ಕಮ್ಯುನಿಕೇಷನ್ ಸ್ಕಿಲ್ ಕ್ಷೇತ್ರದಲ್ಲಿ ಕೂಡ ಕೆಲಸ ಮಾಡ್ಬೋದು ಬುಧ ಇದ್ದರೆ, ಅಂದರೆ ಕಾಲ್ ಸೆಂಟ್ರು ಈ ಥರ. ನೆಕ್ಸ್ಟು 10ನೇ ಮನೇಲಿ ಏನಾದರೂ ಗುರು ಇದ್ದರೆ ಶಿಕ್ಷಕ ವೃತ್ತಿಯನ್ನು ಮಾಡ್ಬೋದು ನೀವು. ಗುರು ಇದ್ರೂ ನಿಸ್ಸಂದೇಹವಾಗಿ ಶಿಕ್ಷಕ ವೃತ್ತಿ ಮಾಡ್ಬೋದು, ಲೆಕ್ಚರ್ ಆಗ್ಬೋದು, ಪ್ರೊಫೆಸರ್ ಆಗ್ಬೋದು, ಧಾರ್ಮಿಕ ಕ್ಷೇತ್ರದಲ್ಲಿ ಕೆಲಸ ಮಾಡ್ಬೋದು, ದೇವಸ್ಥಾನದಲ್ಲಿ ಕೆಲಸ ಮಾಡ್ಬೋದು, ಮಸೀದಿಯಲ್ಲಿ ಕೆಲಸ ಮಾಡ್ಬೋದು, ಚರ್ಚಲ್ಲಿ ಕೆಲಸ ಮಾಡ್ಬೋದು. ಈ ಥರ ಧಾರ್ಮಿಕ ಕ್ಷೇತ್ರದಲ್ಲಿ ಕೆಲಸ ಮಾಡುವಂಥ ಸಾಧ್ಯತೆ ಇರ್ತದೆ. ಧಾರ್ಮಿಕ ಕ್ಷೇತ್ರದಲ್ಲಿ ಮುಖಂಡ ಆಗಿರ್ಬೋದು ನೀವು. ಮತ್ತು ನೀವೊಂದು ಕೆಲಸ ಮಾಡುವಂಥ ಸ್ಥಳ ಒಂಥರ ತುಂಬ ಒಂದು ಧಾರ್ಮಿಕ ವಾತಾವರಣದಿಂದ ಕೂಡಿರ್ತದೆ 10ನೇ ಮನೆಯಲ್ಲಿ ಗುರು ಇದ್ದರೆ. ಬ್ಯಾಂಕಿಂಗ್ ಕ್ಷೇತ್ರದಲ್ಲಿ ಕೆಲಸ ಮಾಡ್ಬೋದು. ನೆಕ್ಸ್ಟ್ ಬರೋದು ಶುಕ್ರ ಇದ್ದರೆ. 10ನೇ ಮನೇಲಿ ಏನಾದರೂ ಶುಕ್ರ ಗ್ರಹ ಇದ್ದರೆ ಆರ್ಟ್ ಫೀಲ್ಡಲ್ಲಿ ಆರ್ಟ್ ರಿಲೇಟೆಡ್ ಕೆಲಸ ಮಾಡ್ಬೋದು, ಅಭಿನಯ ಕ್ಷೇತ್ರದಲ್ಲಿ ಕೆಲಸ ಮಾಡ್ಬೋದು. ಆಮೇಲೆ ಈ ನಟನೆ, ಸಿನಿಮಾದಲ್ಲಿ ಕೆಲಸ ಮಾಡುವಂಥ ಚಾನ್ಸ್ ಇರ್ತದೆ. ಅಲಂಕಾರಿಕ ವಸ್ತುಗಳ ಮಾರಾಟ ಮಾಡ್ಬೋದು ಶುಕ್ರ ಇದ್ದರೆ. ಕ್ರಿಯೇಟಿವ್ ಫೀಲ್ಡಲ್ಲಿ ಕೆಲಸ ಮಾಡ್ಬೋದು, ಯೂಟ್ಯೂಬರ್ ಆಗ್ಬೋದು. ಈ ಥರ ಸೋಷಿಯಲ್ ಮೀಡಿಯಾದಲ್ಲಿ ಕೂಡ ಕೆಲಸ ಮಾಡುವಂಥ ಸಾಧ್ಯತೆ ಇರ್ತದೆ. ಆ್ಯಂಕರ್ ಆಗ್ಬೋದು ಶುಕ್ರ ಇದ್ದರೆ. ಹೋಟೆಲ್, ರೆಸ್ಟೋರೆಂಟ್ ಮಾಡ್ಬೋದು, ಟೂರಿಸಮ್, ಟ್ರಾವೆಲ್ಸ್, ಲಕ್ಸುರಿ ವಸ್ತುಗಳ ಮಾರಾಟ ಈ ಥರ ಎಲ್ಲ ಮಾಡ್ಬೋದು ಶುಕ್ರ ಇದ್ದರೆ.
ನೆಕ್ಸ್ಟ್ ಬಂದುಬಿಟ್ಟು ಶನಿ ಇದ್ದರೆ, 10ನೇ ಮನೇಲಿ ಏನಾದರೂ ಶನಿ ಇದ್ದರೆ ಇಂಜಿನಿಯರಿಂಗ್ ಆಗ್ಬೋದು, ಇಂಜಿನಿಯರಿಂಗ್ ಫೀಲ್ಡಲ್ಲಿ ಕೆಲಸ ಮಾಡ್ಬೋದು. ಮತ್ತು ಇದ್ದರೆ 10ನೇ ಮನೇಲಿ ಶನಿ ಇದ್ದರೆ ಇಂಜಿನಿಯರಿಂಗ್ ಆಗ್ಬೋದು, ಹಾರ್ಡ್ ವರ್ಕರ್ ಆಗಿರ್ತಾರೆ. ಶನಿ ಇದ್ದರೆ ಹಾರ್ಡ್ ವರ್ಕಿಂಗ್ ಮಾಡ್ತಾರೆ. 10ನೇ ಮನೇಲಿ ಶನಿ ಇದ್ದರೆ ನೀವು ಕೆಲಸ ಮಾಡುವಂಥ ಸ್ಥಳದಲ್ಲಿ ತುಂಬ ಸ್ಟ್ರಿಕ್ಟ್ ಕಟ್ಟುನಿಟ್ಟಾಗಿರ್ತೀರಿ. ಕೆಲಸದ ವಿಷಯದಲ್ಲಿ ತುಂಬ ಒಂದು ಸ್ಟ್ರಿಕ್ಟ್ ಆಗಿರ್ತೀರಿ, ತುಂಬ ಶಿಸ್ತಾಗಿ ನಿಯಮ ಒಳಪಡಿಸ್ಬೋದು. 10ನೇ ಮನೇಲಿ ಶನಿ ಇದ್ದರೆ ಹಾರ್ಡ್ ವರ್ಕರ್ ಕೂಡ ಆಗ್ಬೋದು, ತುಂಬ ಒಂದು ಹಾರ್ಡ್ ವರ್ಕಿಂಗ್ ಮಾಡುವಂಥ ಕೆಪಾಸಿಟಿ, ಕಬ್ಬಿಣ ಸಂಬಂಧಿತ ಕೆಲಸ ಈ ಥರ ಎಲ್ಲ ಮಾಡುವಂಥ ಚಾನ್ಸ್ ಇರ್ತದೆ 10ನೇ ಮನೆಯಲ್ಲಿ ಶನಿ ಇದ್ದರೆ. 10ನೇ ಮನೇಲಿ ರಾಹು ಇದ್ದರೆ ಕಂಪ್ಯೂಟರ್ ಸಾಫ್ಟ್ವೇರ್ ಇಂಜಿನಿಯರಿಂಗ್ ಆಗ್ಬೋದು, ಕೋಡಿಂಗ್ ಮಾಡ್ಬೋದು. 10ನೇ ಮನೇಲಿ ರಾಹು ಇದ್ದರೆ ಎಲೆಕ್ಟ್ರಾನಿಕ್ ಸಂಬಂಧಿತ ಒಂದು ಕೆಲಸ ಮಾಡ್ಬೋದು, ಸ್ವಲ್ಪ ಅಡ್ಡದಾರಿಯಲ್ಲಿ ಕೆಲಸ ಮಾಡ್ಬೋದು ರಾಹು ಇದ್ದರೆ. 10ನೇ ಮನೇಲಿ ಕೇತು ಇದ್ದರೆ ತುಂಬ ಸೀಕ್ರೆಟ್ ಕೆಲಸ ಮಾಡ್ಬೋದು, ಪತ್ತೇದಾರಿಕೆ ಕೆಲಸ ಮಾಡ್ಬೋದು. ಮತ್ತು ಸ್ವಲ್ಪ ಕೆಲಸದಲ್ಲಿ ಅಡಚಣೆ ಆಗ್ತಾಯಿರ್ತದೆ 10ನೇ ಮನೇಲಿ ಕೇತು ಇದ್ದರೆ. ಸ್ಪಿರಿಚುವಲ್ ಫೀಲ್ಡಲ್ಲಿ ಕೆಲಸ ಮಾಡ್ಬೋದು. ಮತ್ತು 10ನೇ ಮನೇಲಿ ಕೇತು ಇದ್ದರೆ ಕೆಲಸದ ಬಗ್ಗೆ ಅಷ್ಟು ಇಂಟ್ರೆಸ್ಟ್ ಇರೋಲ್ಲ. ಇದು 10ನೇ ಮನೆಯಲ್ಲಿರುವಂಥ ಒಂದು ಗ್ರಹಗಳ ಪ್ರಕಾರ ನಿಮ್ಮ ಒಂದು ವೃತ್ತಿ. ನಿಮಗೇನಾದರೂ ಜಾತಕ ವಿಶ್ಲೇಷಣೆ ಮಾಡಬೇಕಂದ್ರೆ ನಮ್ಮ ಒಂದು ವಾಟ್ಸಪ್ ಸಂಖ್ಯೆ 70 906 37 934. ಈ ನಂಬರಿಗೆ ವಾಟ್ಸಪ್ ಮಾಡಿದರೆ ನಿಮ್ಮೊಂದು ಕುಂಡಲಿ ಬಗ್ಗೆ ಡೀಟೇಲಾಗಿ ನೋಡ್ತೇವೆ. 7090637934. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.